ಹಾಯ್ ದೋಸ್ತರ, ನಾವ್ ಇವತ್ತು ಬಂದು ನೋಡ್ರಿ ಮುಧೋಳ್ ಮಾರ್ಕೆಟ್ಗೆ ರೀ. ಈ ಮುಧೋಳ್ ಮಾರ್ಕೆಟ್ ಪ್ರತಿ ಶುಕ್ರವಾರ ದಿವಸ ನಡೀತ್ರಿ. ಹಂಗೆ ನಮ್ಮ UK NADU channel subscribe ಆಗಿ, ಶೇರ್ ಆಗಿ, ಲೈಕ್ ಮಾಡಿ. ಹಂಗೆ ವಿಡಿಯೋ ಕೊನೆ ತನಕ ನೋಡಿ ಬರ್ರಿ. ಮರಿ ಮಾರ್ಕೆಟ್ ಏನದ ರೇಟ್ ನೋಡ್ಕೊಂಡ್ ಬರೋಣ ಬರ್ರಿ ದೋಸ್ತರ. ಎರಡ್ದ ಮಾಲಕ್ರಿ ಮರಿ ದೊಡ್ಡದಾಗ್ರಿ? 16 ಮರಿದಾವ. ಏನಿರಿ 16 ಮರಿ ರೇಟಲ್ಲ? 14,500 ಹೇಳ್ತೀರಿ ಅಲ್ಲ. ಮತ್ತು ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ? 13,000 ಬಂದ್ರೆ ಬಿಡ್ತೀರಿ. ನೋಡಿ ದೋಸ್ತರ, ಮರಿ ಇವ್ರಿಗೆ ಪ್ರತಿ ವಾರ ತೊಗೊಂಬರ್ತಾರೆ. ಮರಿ ಚಲೋ ಚಲೋ ಮರಿ ತೊಗೊಂಬರ್ತಾರೆ ರೀ. ಇವ್ರಿಗೆ ಇದು ಮಾರಿ ಭೇಟಿಯಾಗ್ರಿ. ಮರಿ ಎಲ್ಲ ಚಲೋ ಅದಾರಲ್ಲ, ಎಲ್ಲ ಕಾಮನ್ ಎಲ್ಲ ಎಲ್ಲ ನೀಡ್ದಾರಲ್ಲ ಮರಿಗಳ. ನೋಡಿ ದೋಸ್ತರ, ಇಲ್ಲಿ ಒಂದು ತೊಡೆ ಮರಿ ಇದಾವ್ರಿ ಅನಾರ್ಥಕ. ಮರಿ ರೇಟ್ ಕೇಳೋಣ ಬರ್ರಿ. ಇಲ್ಲ ಬರ್ತಾವ್ರಿ. ಅಣ್ಣ, ಹೇಳೋ ದೊಡ್ಡದ ಮರಿ ಎಲ್ಲ ಕುಡಿವ. ಹೇಳೋ ದೊಡ್ಡದ ಮರಿ 10,500 ಹೇಳ್ತೀರಿ. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ? 8,200 ಬಂದು ಬಿಡ್ತೀರಿ. ನೋಡಿ ದೋಸ್ತರ, ಮರಿ ಎಲ್ಲ ಚಲೋ ಅದಾವ್ರಿ. ಫೈನಲ್ 8,200 ಬಂದು ಬಿಡ್ತಾರ. ಎಲ್ಲ ಕರಿಕನಿ ಮರಿ ಇದಾವ್ರಿ. ಎಲ್ಲ ಎಲ್ಲ ಚಲೋ ಮರಿ, ಎಲ್ಲ ಎಲ್ಲ ಕ್ವಾಲಿಟಿ ಮರಿದಾವು. ಅಣ್ಣ, ಏನು ಹೇಳಿದ್ವಿ ನಾಲ್ಕು?
13,000.
13,000 ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ?
ಆಚೆಕಡೆ ರೋಡಿಗೆ. ಆಚೆಕಡೆ ರೋಡ.
10,000 ಬಂದ್ರೆ ಬಿಡ್ತೀರಿ. ನೋಡಿದ್ರೆ ಮರಿ ಬಾಳ್ದಾವ್ರಿ. ಫೈನಲ್ 10,000 ಬಂದ್ರೆ ಬಿಡ್ತಾರದ್ರಿ.
ಬಸ್ ಸ್ಟ್ಯಾಂಡ್ದಾಗ ಮಾರಾತೀವಿ.
ನೋಡಿ ದೋಸ್ತರ, ಅಂತಾರೆ ಮರಿದಾವ್ರಿ ಅನ್ನಾರು. ಮರಿ ರೇಟ್ ಕೇಳೋಣ ಬರ್ರಿ. ಹೇಳ್ದಪ್ಪ ಮರಿ ದೊಡ್ಡದಾಗೆಲ್ಲ ಇವ?
ಇವೆಲ್ಲ ಗಂಡಿದ ನೋಡೋಣ, 16 ಮರಿ ಐತನ.
16 ಮರಿ ಐತಿ. ಏನೇನು 16 ಮರಿ ರೇಟ?
ಇದು 9,500 ಧಾರಣೆ ಹೇಳಿದೆ ನಾನು.
9,000 ಹೇಳಿದ್ರಿ.
ಬೇಡ್ಬೋದು ಸರ್, ಹೆಚ್ಚು ಕಡಿಮೆ ಮಾಡಿ ನೋಡಿ ಕೊಡ್ತೀನಿ ಸರ್.
ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತಿ.
ಕೊಡ್ತೀನಿ ಸರ್.
ನೋಡಿ ದೋಸ್ತರ, ಭಾರಿ ಮರಿದಾವ್ರಿ. ಇವ್ರ ಪ್ರತಿ ಶುಕ್ರವಾರ ಮುಧೋಳಕ್ಕೆ ಬರ್ತಾರೆ, ಕೆರೂರು ಬರ್ತಾರೆ, ಅಮೀನಗಡ ಬರ್ತಾರೆ, ಮೂರು ಮಾರ್ಕೆಟ್ ಬರ್ತಾರೆ. ಮರಿ ಎಲ್ಲ ಚಲೋ ಅದಾವ್ರಿ. ಫೈನಲ್ ಇಟ್ಟು ಬಂದು ಬಿಡ್ತೀರಿ?
ಎಂಟೂರ್ಲಿ ವ್ಯಾಪಾರ ಕೇಳತ್ತಿದಾರಣ್ಣ. ಫೈನಲ್ 800 200 ಆದ್ರೂ ಕೊಟ್ಟು ಬಿಡುದಣ್ಣ.
ಒಟ್ಟು?
8,800 ತಕ ಅಣ್ಣ.
800 ಕೊಟ್ಟು ಬಿಡ್ತೀರಿ. ನೋಡಿ ದೋಸ್ತರ, ಇಲ್ಲಿ ಅಂತ ಮರಿದಾವ್ರಿ, ಭಾರಿ ಮರಿದಾವ್ ನೋಡ್ರಿ. ಇಲ್ಲಿ ಬಿಡ್ರಿ. ಅಣ್ಣ, ಎರಡು ಮರಿ ದೊಡ್ಡದ ಇವ? 25 ಮರಿ. ಏನೇರಿ 20 ಅದ್ರ ಹೆಂಗೆ ಕೇಳ್ತೀರಿ? 10 ಮರಿ 9,000 ಕೇಳಿದ್ರೆ ಕೊಟ್ಟಿಲ್ಲ ನೀ. ಹಾಂ, ಫೈನಲ್ ರೇಟ್ ಕೊಡ ಅದ್ರ? ಒಟ್ಟು 9,000 ಮ್ಯಾಲ ಬಂದು ಕೊಡ್ತೀರಿ ಹೆಚ್ಚು ಕಮ್ಮಿ ಆದ್ರ. ನೋಡಿ ದೋಸ್ತರ, ಮರಿ ಅಂಕರ ಭಾರಿ ಇದಾವ್ರಿ ಇವೆಲ್ಲ. ಚಲೋ ಮರಿದಾವ್ರಿ ಎಲ್ಲ ಇವ. ಸೆಲೆಕ್ಷನ್ ಮರಿದಾವ್ರಿ. ಮಾಲಕ್ರ, ಏನೇರಿ ಒಟ್ಟಲ್ಲ ರೀ ರೇಟ್ ಏನೇರಿ ಎಲ್ಲ ಕೇಳ ಹೇಳಿ ಏನೇರಿ? 11,500 ರೀ. ಮಾಲಕ್ರ 11,500 ಅತ್ತಾರ ರೀ. ಮರಿ ಭಾರಿ ಅದಾವ್ರಿ. ಮಾಲಕ್ರ, ಪ್ಯಾನೆಲ್ ಬಂದು ಬಿಡ್ತೀರಿ? ಪ್ಯಾನೆಲ್ ಬಂದು ಬಿಡ್ತೀರಿ?
ಒಟ್ಟು 9.5 ಮೇಲೆ ಬಂದ್ರೆ ಕೊಡ್ತೀರಿ. ನೋಡಿ ದೋಸ್ತರ, ಮರಿ ಚಲೋ ಅದಾವ್ರಿ.
100 ರೂಪಾಯಿ ಕಮ್ಮ ನಿನಗ.
ನೋಡಿ ದೋಸ್ತರ, ಇಲ್ಲೊಂದು ಎರಡು ಮರಿ ಇದಾವ್ರಿ. ಇವಕ್ಕೇನು ರೇಟ್ ಅಡುಗೆ ಜೋಡಿ?
8.5 ರೀ.
8,500. ನೋಡಿ ದೋಸ್ತರ, ಮರಿ ಚಲೋ ಅದಾವ್ರಿ ಸಣ್ಣ ತಪ್ಪದಾಗ. ಪ್ಯಾನೆಲ್ ಇಟ್ಟು ಮಾರಿ ಬಿಡ್ತೀವಿ ಅಡು ಜೋಡಿ? ಪ್ಯಾನೆಲ್ ಹೆಂಗೆ ಒಂದು ಬಿಡ್ತೀವಿ ಜೋಡಿ?
8 ಆದ್ರೆ ಬಿಡ್ತೇನಪ್ಪ.
8,000 ಕೊಡ್ತಿ. ನೋಡಿ ದೋಸ್ತರ, ಮರಿ ಭಾರಿ ಅದಾವ್ರಿ, ಕರಿ ಕಣ್ಣು ಮರಿ. ಮತ್ತು ಇವ್ರ ಪ್ರತಿ ಕೆರೂರು ಮಾರ್ಕೆಟ, ಮುಧೋಳ, ಅಮೀನಗಡ ಎಲ್ಲ ಹೋಗ್ತಾರ ನೋಡ್ರಿ. ಚಲೋ ಚಲೋ ಮರಿ ತೊಗೊಂಬರ್ತಾರೆ ರೀ. ಮಾಲಕ್, ಏನು ರೇಟ್ ಇದಕ್ಕೆ ಒಂದರೆ?
12,000 ರೀ.
12,000 ರೀ. 12,000 ಮರಿ ಭಾರಿ ಐತ್ರಿ, ವೈಟ್ ಮರಿ ರೀ. ಮಾಲಕ್, ರೇಟ್ ಬಂದು ಬಿಡ್ತೀರಿ ಪ್ಯಾನೆಲ್ಲ?
ಕೇಳ್ಬೇಕ್ರಿ.
ನೀವು ಹೇಳಲ್ಲ, ಪ್ಯಾನೆಲ್ ರೇಟ್ ಬಂದು ಬಿಡ್ತೀರಿ?
11 ಕೊಟ್ಟು ಬಿಡುದ್ರಿ.
11,000 ಬಂದ್ರೆ ಕೊಡ್ತೀರಿ. ಕೆಲವೊಂದು ಮರಿ ಇದಾವ್ರಿ ಮಾರ್ಕೆಟ್ನಾಗ. ಮರಿ ಭಾರಿ ಅದ, ಕರಿ ಕಣ್ಣು ಮರಿ. ಅಣ್ಣ, ಮರಿ ಮುಗ್ದು ನೀವ? ಹೆಂಗೆ ಮುಗ್ದು?
ಇವು 10,200 ಹಂಗೆ ನೋಡೋಣ.
10,200 ಮುಗ್ದು ನೀವು?
ಹೊಸ ಟೈಮ್ ರೀ.
ಒಟ್ಟು ಕೊಟ್ಟಾಗ ನೋಡಿ ದೋಸ್ತರ, 10,200 ಮುಗ್ದೋತ್ ನೋಡ್ರಿ. ಮರಿ ಭಾರಿ ಅದಾವ ನೋಡ್ರಿ. ಎಲ್ಲ ಸೆಲೆಕ್ಷನ್ ಮಾಡಿದವ್ರಿ, ಎಲ್ಲ ಮುಗ್ದು ರೀ.
ಇದ್ರಾಗ ಯಾವ್ದು ತೆಗಿ ಹೋಗಿ ಅದನ್ನ ತೆಗೆದ್ರು.
ದೋಸ್ತರ, ತೊಳೆ ಮರಿ ಬಂದವ್ರಿ, ಕರಿ ಕರಿ ಮರಿ ಭಾರಿ ಅದಾವ್ರಿ. ನೋಡ್ ಬರ್ರಿ, ಮಾಲಾಕ್ ರೇಟ್ ಕೇಳ್ರಿ. ಮಾಲಾಕ್ ರೇಟ್ ಅದ ಮರಿ ದೊಡ್ಡದಾಗಿವ ಹೇಳ್ದ ತೊಡಲ್ಲ ರೀ. 15 ರೀ. ಏನು ರೇಟ್ 15 ರೀ?
12.5.
12,000 ಹೇಳ್ತೀರಿ. ನೋಡಿ ದೋಸ್ತರ, ಮರಿ ಚಲೋ ಅದಾವ್ರಿ ಮೇಸಾಕ್ರಿ. ಮಾಲಕ್ರ, ಪ್ಯಾನೆಲ್ ಇಟ್ಟು ಬಂದ್ರೆ ಬಿಡ್ತೀರಿ? ಪ್ಯಾನೆಲ್ ಇಟ್ಟು ಬಂದ್ರೆ ಬಿಡ್ತೀರಿ?
ಏನ್ರಿ?
ಪ್ಯಾನೆಲ್ ಎಟ್ ಬಂದ್ರೆ ಬಿಡ್ತೀರಿ?
ಕೇಳ್ಬೇಕು.
ಇಲ್ಲ, ಪ್ಯಾನೆಲ್ ಎಟ್ ಬಂದ್ರೆ ಬಿಡ್ತೀರಿ ಅಂದ್ರಿ? 11.5 ಹೆಚ್ಚು ಕಮ್ಮಿ ಅಂದ್ರೆ ಬಿಡ್ತೀರಿ. ನೋಡಿ ದೋಸ್ತರ, ಮರಿ ಚಲೋ ಅದ ನೋಡ್ರಿ. ಭಾರಿ ಮರಿ ಅಲ್ಲ ರೀ. ದೋಸ್ತರ, ಒಂದು ತೊಡೆ ಮರಿ ಇದಾವ್ರಿ, ಕರಿ ಕಣ್ಣು ಕರಿ ಕೊಂಬೆ ಮರಿ ಭಾರಿ ಇದಾವ್ರಿ. ಮಲಕ್ ರೇಟ್ ತೊಡಲ್ಲ ಮರಿ?
19, 20.
20 ಮರಿ ತೊಡಲ್ಲ.
ಹಾಂ.
20 ಮರಿ ಅಲ್ಲ. ಏನಿದೆ ರೇಟ?
ಕೇಳೋಣ.
ಹಾಂ.
ಕೇಳೋಣ.
ಏನಿದೆ ರೇಟ್ ಕೊಟ್ಟು ಹೋದ್ರಿ ಇವು?
ಹತ್ತುವರೆ ಹಂಗೆ ಹೇಳ್ತಾನೆ.
10.5 ಹಂಗೆ ಹೇಳ್ತೀರಿ. ಏನು ಯಾರು ಕೇಳಾಕತ್ತಾರ ನೀಗ?
ಹಾಂ?
ಕೇಳತ್ತಾರ ಯಾರು?
ಕೇಳತ್ತಾರ.
ಕೊಟ್ಟಿಲ್ಲ. ಪ್ಯಾನೆಲ್ ಎಟ್ ಬಂದ್ರೆ ಬಿಡ್ತೀರಿ?
ಫೈನಲ್ 9ರ ಬಂದ್ರೆ ಕೊಡ್ತೀವಿ.
9,000 ಬಂದ್ರೆ ಬಿಡ್ತೀರಿ. ನೋಡಿ ದೋಸ್ತರ, ಕರಿ ಕಣ್ಣು ಮರಿ ಬಾರಿದವ್ರೆಲ್ಲ, ಕೊಂಬ್ ನೀಡ್ದವ್ರೆಲ್ಲ ಮರಿ ಚಂದ ರೀ. ಎಲ್ಲ ಸೆಲೆಕ್ಷನ್ ಮರಿದಾರ ನೋಡಿ ಎಲ್ಲಾರು. ಇದಾವ್ರಿ, ಭಾರಿ ಮರಿದಾವ್ರಿ ಸೆಲೆಕ್ಷನ್ ರೀ. ಕರಿ ಕೊಂಬಿನ ಮರಿ ಎಲ್ಲ ಅದಾವ್ರಿ. ಕಾಕ, ಅವು ನಿಮ್ಮನ ರೀ?
ಹಾಂ.
ಇವು ಭಾರಿ ಮರಿದಾವ್ರಿ. ಕಾಕ, ಏನು ರೇಟ್ ರೀ ಇವಕ್ಕ? ಇವು ಕಟ್ಟಾರಿ ಇವ್ರಿ?
ಇವು 11,000 ಹಂಗೆ.
ಇದ್ರ 11,000 ಹೇಳ್ತೀರಿ.
ಹಾಂ, ಅವು 9.5 ಹಂಗೆ ಅವು.
ಇವು 11,500 ಹೇಳ್ತೀರಿ. ಅವ ಇವ್ರಿ 9.5 ಹಂಗ್ರಿ. ಅದ್ರ ಪ್ಯಾನೆಲ್ ಎಟ್ ಬಿಡ್ತೀರಿ?
ಹಾಂ, ಅವು 8.5 ಬಂದ್ರೆ ಬಿಡ್ತೀವಿ.
ಒಟ್ಟು 8.5 ಬಂದ್ರೆ ಬಿಡ್ತೀರಿ. ನೋಡಿ ದೋಸ್ತರ, 11,500 ಹೇಳು ಮರಿ ಅಣ್ಣ. ಈಗ ಕಾಕ, ಇದ್ರ ಹೆಂಗೆ ಬಿಡ್ತೀರಿ ಪ್ಯಾನೆಲ್ ರೀ?
ಹಾಂ, 10,000 ಹಂಗೆ.
ಇದ್ರ 10,000 ರೀ. ನೋಡಿ ದೋಸ್ತರ, ಇದ್ರ 10,000 ಬಿಡ್ತಾರೆ ಪ್ಯಾನೆಲ್ ಬಂದ್ರೆ. ಭಾರಿ ಮರಿ ಇದಾವ್ರಿ, ಸೆಲೆಕ್ಷನ್ ಮರಿ ರೀ. ಇವು ನಾಳೆಗೆ ಅಮೀನಗಡಕ್ಕೆ ಬರ್ತಾವ ನೋಡ್ರಿ. ಭಾರಿ ಮರಿದ, ಕ್ವಾಲಿಟಿ ಮರಿದಾರಲ್ಲ ರೀ ಇವು.
ಮಳಕ್ ರೇಟ್ದ ಮರಿ ತೊಡದಾರಿ?
11.
11 ಮರಿ ರೀ. ಏನೇನು 11 ಮರಿ ರೀ?
11,000.
11,000 ಹೇಳ್ತೀರಿ. ನೋಡಿ ದೋಸ್ತರ, ಮರಿ ಚಲೋ ಅದಾವ್ರಿ ಮೇಸಾಕ್ರಿ ಮೈಯೆಲ್ಲ. ಮಲಕ್ರಿ ಏನು ಕೇಳಾಕತ್ತಾರನ್ರಿ? ಕೇಳಾಕತ್ತಾರೇನ್ರಿ?
ಹ್ಞೂ, ಕೇಳಾಕತ್ತಾರ.
ಕೊಟ್ಟಿಲ್ಲ ರೀ. ಏನು ಮಾಡ್ಕೊಡ್ತೀರಿ ಪ್ಯಾನೆಲ್ ರೀ?
ಫೈನಲ್ ನಾವು 10 ಹಿಡಿದು ಅವ್ರು 9,400 ತನಕ.
9,400 ಬೇಡ್ಯಾರ, ನೀವು ಪ್ಯಾನೆಲ್ 10,000 ಮ್ಯಾಲೆ ಬಂದ್ರೆ ಕೊಡ್ಬೇಕು ನೀವು ಅಂದರಿ. ನೋಡಿ ದೋಸ್ತರ, ಮರಿ ಚಲೋ ಅದ ನೋಡ್ರಿ. ನೋಡಿ ದೋಸ್ತರ, ಅಲ್ಲಿ ತೊಡೆ ಮರಿ ಬಂದವ್ರಿ, ಎಳಗ್ ಮರಿ ಚಲೋ ಅದಾವ್ರಿ. ಕಾಕ, ಎಡ್ದ ಮರಿ ತೊಟದಾವ್ರಿ?
ಹಾಂ.
ಎಡ್ದ ತೊಟದಾವ್ರಿ?
10.
10 ಮರಿ ಅದಾವ್ರಿ. ಏನು ರೇಟ್ ಹೇಳ್ತೀರಿ 10 ರೀ?
6 ಟಗರ್ದಾವ, 4 ನಿಂದಿರ್ದಾವ.
ಹಾಂ ರೀ, ಏನು ರೇಟ್ ಅಲ್ಲ ರೀ?
ಅವು 11 ಇರಲಿ.
11,500 ಹೇಳ್ತೀರಿ. ಏನು ಕೇಳಾಕತ್ಯಾರೇನ್ರಿ?
ಕೇಳತ್ತಾರ.
ಹೆಂಗೆ ಕೇಳತ್ತೀರ ನೀವು?
ಹೆಂಗೆ ಹೆಂಗೆ ಬಾಯ್ಲಿ ತಮ್ಮ.
ನೋಡಿ ದೋಸ್ತರು, ಯಾವಾಗ ನಡ್ದತ್ರಿ?
ಏನಾಯ್ತು? ಹಂಗ ಅನ್ಬೇಡ ಮರ.
ನೋಡಿ ದೋಸ್ತರ, 9,300 ಅವ್ರ ಕೇರು, ಇವ್ರು 400 ಹೇರಿ ಕೊಡ್ಲೆ. ಮರಿ ಚಲೋ ಅದಾವ್ರಿ ಮೇಸಾರ್ರಿ ಇದು. ನೋಡಿ ದೋಸ್ತರ, ಮರಿ ಮುಗ್ದು ನೋಡ್ರಿ ಇವ.
ಅಂತ ತೊಗೊಂಬ್ರ ಮರ.
ಏನು ಹೇಳಿಪ್ಪ 11 ಮರಿ ಎಲ್ಲಕ್ಕೂ? 11 ಮರಿಗೆಲ್ಲ ಏನು ಹೇಳಿದೆ? 9.5 ಹಂಗ. ಪ್ಯಾನಲ್ ರೇಟ್ ಮಾಡಿ ಬಿಡ್ತೀರಿ? ಪ್ಯಾನಲ್ ರೇಟ್ ಮಾಡಿ ಬಿಡ್ತೀಯಲ್ಲ? 7.5 ಬಂದ್ರೆ ಬಿಡ್ತೀರಿ. ನೋಡಿ ದೋಸ್ತರ, ಪ್ಯಾನಲ್ 7,500 ಬಂದ್ರೆ ಬಿಡ್ತಾರತ್ರಿ. ಮರಿ ಚಲೋ ಅದಾವ್ರಿ, ಸಣ್ಣ ತಪ್ಪದ ಮೆಸಾವ್ರಿಲ್ಲ. ಅಣ್ಣ, ಎಡ ತೊಡಲ್ಲ ಮರಿವ?
42.
ಇವೆಲ್ಲ ಕೂಡಿ 42 ಮರಿ ಇದಾವಣ್ಣ ತೊಟಲ್ದಾಗ.
42.
ಏನು ಹೇಳ್ಕ ನಾವೆಲ್ಲ ಅಟ್ಟು ಕೊಟ್ಟು ಎಲ್ಲ ಏನು ರೇಟ್ ಹೇಳ್ತೀರಿ?
11,000.
11,000. ಏನು ಕೇಳಾಕತ್ತೀರನ್ರಿ?
ಕೇಳತ್ತಾರ.
ಹೆಂಗೆ ಹೇಳ್ದಾವ್ರಿ? ಕೊಟ್ಟಿಲ್ಲ ನೀವು.
ಕೊಟ್ಟಿಲ್ಲ.
ಪ್ಯಾನಲ್ ಏನು ಮಾತ್ರ ಬಿಡ್ತೀರಣ್ಣ?
10,000 ರೀ, 2 10,000.
ಒಟ್ಟು 10,000 ಮ್ಯಾಲ ಒಳಗೆ ಬಂದ್ರೆ ಕೊಡ್ತೀರಿ. ನೋಡಿ ದೋಸ್ತರ, 40 ಮರಿ ಐತ್ರಿ. ಕೆಂಗೂರು ಮರಿ ಚಲೋ ಐತ್ರಿ. 10,000 ಎಡಬಲ ಕೊಡ್ತಾರತ್ರಿ. ಮರಿ ಐತ್ರಿ, ಚಲೋ ಐತ್ರಿ. ಮೇಸಾರ್ ಫಾರ್ಮಿಂಗ್ ಮರಿ ಪಾಡ್ದಾವ್ರಿ. ದೋಸ್ತರ, ಅಲ್ಲಿ ತೊಡೆ ಮರಿ ಬಂದಾವ್ರಿ. ಒಂದು 6ರಿಂದ 7 ತಿಂಗ್ಳು ಮರಿ ಇದಾವ್ರಿ. ಅಣ್ಣ, ಎಡ ತೊಡಲ್ಲ ಇವ? 17 ಮರಿ. ನೋಡಿ ದೋಸ್ತರ, 17 ಮರಿ ಇದಾವತ್ರಿ. ಅಣ್ಣ, ಏನು ಹೇಳ್ತೀರಿ 14 17 ಆದ್ರೆ? 14 17 ಏನು ಹೇಳ್ತೀರಿ ರೇಟ್ ರೀ?
18.
18ರಂಗೆ ಹೇಳ್ರಿ. ಏನು ಯಾರು ಕೇಳಾಕ್ತಾರೇನ್ರಿ? ಕೊಟ್ಟಿಲ್ಲ ರೀ. ಪ್ಯಾನೆಲ್ನ ಎರಡು ಬಿಡ್ತಿರಲ್ಲ ಪ್ಯಾನೆಲ್ಲ?
ಫೈನಲ್ 15 ಬಂದ್ರೆ ಕೊಡ್ತೀವಿ.
ಒಟ್ಟು 15 ಮ್ಯಾಲೆ ಬಂದ್ರೆ ಬಿಡ್ತೀರಿ ಎಡಬಲ.
ನೋಡಿ ದೋಸ್ತರ, ಮರಿ ಬಾರಿ ಅದಾವ ನೋಡ್ರಿ. ಕುರ್ಬಾನಿ ಕಟ್ಟಾರ ಚಲೋ ಅದಾವ ನೋಡ್ರಿ ದೋಸ್ತರ. ಯಾಕಂದ್ರೆ ಎಲ್ಲ ಕೊಂಪ ಮೇಲೆ ಕೆತ್ತ ರೆಡಿ ಮರಿದಲ್ಲ. ನೋಡಿದ್ರ ದೊಡ್ಡ ಕಂಗೂರ್ದವ್ರಿ, ಬಾರಿ ಅದಾವ್ರಿ. ಹೆಂಗೆ ಮುದಾನ ಜೀವ? ನೋಡಿ ದೋಸ್ತರ, ಮರಿ ಚಲೋ ಅದ್ರ ಕಂಗೂರಿ ಮುಗ್ದಾವತ್ರಿ 11,000 ರೀ. ಏಡ್ದ ತೊಡಲ್ಲ ಏಡ್ದ ಮರಿ ಇವ? 11 ಮರಿ ಇದಾವ ನೋಡೋದು, 11 ಮರಿ ಇದಾವ್ರಿ. ನೋಡಿ ದೋಸ್ತರ, ಅಂತ ಮರಿ ಇದಾವ್ರಿ ಕೆಂಗೂರಿ ಒಳಗ, ಮರಿ ಚಲೋ ಅದಾವ್ರಿ.
ಎಲ್ಲ ನೋಡ್ರ ಮತ್ತೆ ಮರಿ ನೋಡ್ಬೇಕು, ವ್ಯಾಪಾರ ಮಾಡ್ಲ ಸಂಜೆ ಮಟ್ಟ ಅವನ ನೋಡುದೇನ.
ನೋಡಿ ದೋಸ್ತರ, 16,000 ರೂಪಾಯಿ ಹೇಳ್ತಾರ ಮಾರ್ಕೆಟ್. ಮರಿ ಮರಿದಾವ್ರಿ. ನೋಡಿ ದೋಸ್ತರ, ಅಂತ ತೊಡೆ ಮರಿದಾವ್ರಿ, ಕೇಳೋಣ ಬರ್ರಿ. ಅಣ್ಣ, ಇವ ಯಾವ ಮರಿ?
ಇವು ಎಡಳಿ.
ಎಡ್ಡಳ್ಳಿ ರೀ. ಎಷ್ಟು ತೊಡಲ್ಲ ಇವು?
ಐದು.
ಐದು ಮರಿ. ಏನು ರೇಟ್ ಇದ್ರೆ ಐದು ಎಲ್ಲ ಹತ್ರನ?
25.
25,000 ರೀ. ಏನು ಯಾರನ್ನ ಯಾರು ನಡ್ದೈತಿ ಈಗ?
ಹಾಂ.
ಹೆಂಗೆ ಕೇಳ್ತಾರ?
20, 29.
ಸರಿ, ಕೊಟ್ಟಿಲ್ಲ ನೀವು. ಫೈನಲ್ ರೇಟ್ ಬಂದು ಕೊಡ್ತೀರಿ ನೀವು?
ನಾವು ಹತ್ತು 22 ಬಂದು ಕೊಡ್ತೀವಿ.
22ರ ಮೇಲೆ ಬಂದ್ರೆ ಕೊಡ್ತೀರಿ.
ಯಾವ್ದು ಚಾನಲ್?
ತೊಡೆ ಮರಿದಾರ ಅಣ್ಣ, ಏನು ರೇಟ್ ನಾಲ್ಕಲ್ಲ? ನಾಲ್ಕಲ್ಲ ಏನು ರೇಟ್ ಹೇಳಿ? ಏನು ನಾಲ್ಕು ನಾಲ್ಕು?
10.5 ಅಣ್ಣ.
10.5 ಹಂಗೆ.
ಕೇಳ.
ನೋಡಿ ದೋಸ್ತರ, 10.5 ಹಂಗೆ ಹೇಳ್ತಾರ ಹತ್ರ ಮಾರ್ಕೆಟ್ ಅನ್ನಾರ ರೀ.
ಕೇಳ, ಯಾವ ಐತಿ ಕೇಳ್ಬೇಕು.
ಮರಿ ಎಲ್ಲ ಭಾರಿ ಅದಾವ ನೋಡ್ರಿ. ಕರಿ ಚೆಂಡು ಮರಿ ಅದಾವ್ರಿ. 10.5 ಹೇಳ್ತಾರೆ ರೀ ಮಾಲಕ್ರ. ನೋಡಿ ದೋಸ್ತ್ರ, ಒಂದು ತೊಡೆ ಮರಿ ಅದಾವ್ರಿ, ಚಲೋ ಅದಾವ್ರಿ. ದೊಡ್ಡ ದೊಡ್ಡ ಎತ್ತರಂಗೆ. ಎರಡ್ದಾವ ಟೋಟಲ್ ರೀ ಇವ್ರಿ?
ಇವು ಕೊಡೋದನ?
ಹಾಂ, ಇಲ್ರಿ, ಎರಡ್ದ ಎಲ್ಲ ಕೊಂಡು ಮರಿ ರೀ.
11.
11 ಮರಿ ಅದಾವ್ರಿ. ನೋಡಿ ದೋಸ್ತರ, 11. ಅಕ್ಕ, ಏನು ರೇಟ್ ಅಣ್ಣ? ಹಲ್ಲ 11 ಅಲ್ಲ ರೀ?
18, 18.5.
18,500 ಹೇಳ್ತೀರಿ. ನೋಡಿ ದೋಸ್ತರ, 18,000 ಹತ್ರ ಒಂದು 6 ತಿಂಗಳು ಇವತ್ತು ಮರಿದಾವ್ರಿ. ಆಗ ಫೈನಲ್ ರೇಟ್ ಬಂದ್ರೆ ಬಿಡ್ತೀರಿ? ಫೈನಲ್ ರೇಟ್ ಬಂದು ಬಿಡ್ತೀರಿ?
ಫೈನಲ್ ಕೇಳೋಣ.
ಇಲ್ಲ, ಏಟ್ ಬಂದ್ರೆ ಬಿಡ್ತೀರಿ ನೀವು?
ನೀವು ಕೇಳಿದ್ರೆ.
ನೋಡಿ ದೋಸ್ತರ, ಲಾಸ್ಟ್ 15,000 ಬಂದ್ರೆ ಬಿಡ್ತಾರತ್ರಿ. ನಾಳೆ ಇವ ಅಮೀನ್ಗಡ ಮಾರ್ಕೆಟ್ ಬರ್ತಾವ್ರಿ. ಮರಿ ಭಾರಿ ಅದಾವ್ರಿ. ಮರಿ ಎಲ್ಲ ಭಾರಿ ಅದಾವ್ರಿ. ಎಲ್ಲ ಕರಿ ಕಮ್ಮಿ ಮರಿ ಎಲ್ಲ ರೀ ಇವ. ಮರಿ ಚಲೋ ಅದಾವ ನೋಡ್ರಿ, ಕುರ್ಬಾನಿ ಕಟ್ಟವ್ರಿಗೆ ಅದು ರೀ. ನೋಡಿ ದೋಸ್ತರ, ಇಲ್ಲಿ ಒಂದು ರೇಟ್ ಪೈಟ್ರ್ ಟಗರ ಕರಿ ಮರಿ ಬಂದವ್ರಿ. ಭಾರಿ ಅದಲ್ಲ. ಕಾಮನೆ ಎಲ್ಲ, ಕಾಮನೆ ಎಲ್ಲ ನೀಡ್ದ ಮರಿ ಭಾರಿ ಅದಾವ್ರೆಲ್ಲ. ಮುಧೋಳ್ ಮಾರ್ಕೆಟ್ನಾಗ ಇರ್ತಾರ್ರಿ.
ನಮ್ಮದು ಮಾಡಬೇಡ, ನಮ್ಮದು ಮಾಡಬೇಡ.
ಎಲ್ಲ ಬಾರಿ ಬಾರಿ ಮರಿ ಬಂದವ್ರೆಲ್ಲ ಇವ ಚಲೋ ಚಲೋ ಮರಿ ಬರ್ತಾವ್ರಿ. ಬರ್ರಿ ಮುಧೋಳ್ ಮಾರ್ಕೆಟಿಂಗ ಫೈಟ್ರ್ ಮರಿ ಚಲೋ ಚಲೋ ಬಂದಿರ್ತಾರ, ಮರಿ ಬಂದಿರ್ತಾವ ಬರ್ರಿ.
ಹಾ, ನಿನ್ ಸರ್ಗ 2 ತಾಸು ಆತ, 3 ತಾಸು ಆತದ.
ನೋಡಿ ದೋಸ್ತ್ರಿ, ಒಂದು ದೊಡ್ಡ ಲಾಟ್ ಅದ್ರಿ ಮರಿ ರೀ. ಇಲ್ಲಿ ಒಂದು ಮರಿ ಹಲ್ಲ ಚಕ್ಕ ಒಂದ್ ತೊಡೆ ಹಲ್ಲ ಹಚ್ಚಿಲ್ ಮರಿ ರೀ. ಕಾಕ, ಎಡ್ದ ದೊಡ್ಡದಾಗ ಅಂದೀವ?
ಇವು ಒಂಬತ್ತು ಮರಿ ಐತಿ.
ಇವು ಒಂಬತ್ತು ಮರಿ. ಏನು ಹೇಳ್ತೀರಿ ಒಂಬತ್ತು ಮರಿ ರೇಟಲ್ಲ ರೀ?
ಒಂಬತ್ತು ಮರಿ ರೀ.
ಹಾಂ.
ಇವು 30,000 ಹಂಗೆ ಹೇಳ್ತೀವಿ.
30,000 ಹೇಳ್ತೀರಿ ಈಗ. ಈಗ ಏನು ಯಾರು ಕೇಳಾಕ್ತಾರಿಲ್ರಿ? ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ ನೀವು?
ಫೈನಲ್?
ಹಾಂ ರೀ.
ಫೈನಲ್ 26,500 ಬಂದ್ರೆ ಬಿಡೋರು.
26,000 ಮೇಲೆ ಬಂದು ಕೊಡ್ತೀನಿ. ಅಂತ ನಮ್ಮ ಮನ್ಯಾಗ ಮರಿ ಇದ್ದಾವ್ರಿ ನಿಮ್ಮ?
ಅದಾವ್ರಿ.
ಇದ್ರೆ ನಿಮ್ಮ ನಂಬರ್ ಅದು ಹೇಳ್ರಿ ಅಟ. ನಿಮ್ಮ ನಂಬರ್ ಹೇಳ್ರಿ.
6.
966 ರೀ.
34.
34.
73.
73.
790.
790. ನೋಡಿ ದೋಸ್ತರ, ನೂರು ನಮ್ಮ ವೀಕ್ಷಕರು, ಇವ್ರ ಮನ್ಯಾಗ ಸಡ್ನ್ಯಾಗ ಮಾಲಿಂಗಪುರ ಹತ್ತಿರ ಸಡ್ ಇವ್ರದ್ರಿ. ರನ್ ಬೆಳೆ ನೋಡ್ರಿ. ಆದ್ರೆ ಇವ್ರತಿಗೆ ಚಲೋ ಚಲೋ ಮರಿ ಇರ್ತಾವ್ರಿ ಇಂತಾವು. ಯಾರು ಮರಿ
ಅದ್ರ ಹತ್ರ ಅಕ್ಕಿ ಮರಡಿ ನಮ್ದು.
ಅಕ್ಕಿ ಮಾಡಿ ಅವ್ರ ಹತ್ರ ಇವ್ರಿ ಮರಿ ರೀ. ಅದಕ್ಕೆ ಚಲೋ ಚಲೋ ಮರಿ ಇರ್ತಾವ್ರಿ ತಕ್ರಿ. ಯಾರು ಬೇಕಾದ್ರ
ಇವತ್ತಿನ ರೇಟ್ ಐದ.
ಕಾಲ್ ಮಾಡಿ ದೋಸ್ತರ.
ಬೇರೆ.
ಸರಿ ಸರಿ ಸರಿ.
ಇವತ್ತು ಏನು ಮಾಡಿ.
ಇವ್ರತಿ ಚಲೋ ಚಲೋ ಮರಿ ಇರ್ತಾರ ಅಂತಾವ್ರಿ. ಯಾರು ಬೇಕಾದ್ರೆ ಕಾಲ್ ಮಾಡ್ರಿ, ಮರಿ ಭಾರಿ ಇರ್ತಾರೆ. ನೋಡಿ ದೋಸ್ತರ, ಇಲ್ಲೊಂದು ಮರಿ ಭಾರಿ ಮರಿ ಐತ್ರಿ. ಮಲಾಗ್ರಿ ಬ್ಯಾಗ್ ಹೆಂಗೈತ್ರಿ ಅದ? ಎಲ್ಲದ್ರಿ. ಏನು ರೇಟ್ ಹೇಳ್ಬೇಕ್ರಿ? ಏನು ರೇಟ? 35. ನೋಡಿ ದೋಸ್ತರ, 30,000 ರೂಪಾಯಿ. ಅಣ್ಣ, ಏಟ್ ಕೊಡ್ತೀರಿ ಪ್ಯಾನಲ್? ಏಟ್ ಬಂದ್ರೆ ಬಿಡ್ತೀರಿ ಅಣ್ಣ? ಇಲ್ಲ, ಏಟ್ ಬಂದ್ರೆ ಬಿಡ್ತೀರಿ ಪ್ಯಾನಲನ್ನೇ? ಒಟ್ಟು 30ರ ಮ್ಯಾಲೆ ಬಂದ್ರೆ ಬಿಡ್ತೀರಿ. ನೋಡಿ ದೋಸ್ತರ, ಮರಿ ಭಾರಿ ಐತ್ರಿ. ಅಡ್ಡಲ್ರಿ ಕರಿ ಕರಿ ಮರಿ 30ರ ಮ್ಯಾಲೆ ಬಂದ್ರೆ ಬಿಡ್ತಾರ ಅಣ್ಣ ರೀ. ಅಣ್ಣ, ಮರಿ ಅವ್ರದ್ರಿ? ರಾಜಾಪುರ. ರಾಜಾಪುರ. ಬಾಯ್ ಹೆಂಗೈತ್ರಿ? ನಾಲ್ಕಲ್ಲಿ ಐತ್ರಿ. ಏನು ರೇಟ್ ಅನ್ನೋದಕ್ಕೆ? 50. ಅಣ್ಣ, ಪ್ಯಾನೆಲ್ ಮಾಡಿ ಬಿಡ್ತೀರಿ ಅದನ್ನ? ಪ್ಯಾನೆಲ್ ಮಾಡಿ ಬಿಡ್ತೀರಿ? ಪ್ಯಾನೆಲ್ ಮಾಡಿ ಬಿಡ್ತೀರಿ? 45 ಬಂದ್ರೆ. ನೋಡಿದ್ರೆ ಪ್ಯಾನೆಲ್ 40 ಬಂದು ಕೊಡ್ತೀರಿ. ಮರಿ ಚಲೋ ಐತ್ರಿ, ನಾಲ್ಕಲ್ ಐತ್ರಿ, ಗಡ್ಡೆ ಆಗೋದ್ರಿ. ಮರಿ ಐತ್ರಿ, ಕೇಳೋ ಮರಿ ಹೇಳ್ರಿ. ಅಣ್ಣ, ಏನು ರೇಟ್ ಇದಕ್ಕೆ? ಎಷ್ಟು ಹೇಳ್ರಿ?
ಒಂದು ಹತ್ತು ಹೇಳ್ತಾನೆ.
ಒಂದು ಹತ್ತು. ಬಾಯ್ ಹೆಂಗೈತ್ರಿ ಅದ? ಓಪನ್ ಐತ್ರಿ? ನೋಡಿ ದೋಸ್ತರ, ಮರಿ ಭಾರಿ ಐತ್ರಿ. ಒಂದು ಎಂಟು ಹೇಳ್ತಾರತ್ರಿ. ಅಣ್ಣ, ಪ್ಯಾನೆಲ್ ಇಡ ಬಿಡ್ತೀರಿ? ಪ್ಯಾನೆಲ್ ಇಡ ಬಂದ್ರೆ ಬಿಡ್ತೀರಿ? ಪ್ಯಾನೆಲ್ ಇಡ ಬಂದ್ರೆ ಬಿಡ್ತೀರಿ ನೀ?
ಫೈನಲ್ ಒಂದು 85, 90 ಅಂದ್ರೆ ಬಿಡ್ತಿಲ್ಲ.
ಅದು ಬಂದ್ರೆ ಬಿಡ್ತೀರಿ. ನೋಡಿ ದೋಸ್ತರ, ಮರಿ ಚಲೋ ಐತಿ ನೋಡ್ರಿ.